ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಭಾಗ್ಯಲಕ್ಷ್ಮಿ ಧಾರಾವಾಹಿ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಹಾಗಾದ್ರೆ ಈ ಧಾರಾವಾಹಿಯಲ್ಲಿ ಏನೇನಾಗ್ತಿದೆ ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ನನಗೆ ಭಾಗ್ಯ ಇಷ್ಟವಿಲ್ಲ, ನಾನು ಪ್ರೀತಿ ಮಾಡಿದ್ದು ಶ್ರೇಷ್ಠಳನ್ನ, ಅವಳ ಜೊತೆಯೇ ನಾನು ಇನ್ನು ಮುಂದೆ ಬದುಕೋದು ಎಂದು ತಾಂಡವ್ ಎಲ್ಲರ ಮುಂದೆ ರಾಜಾರೋಷವಾಗಿ ಹೇಳಿದ್ದಾನೆ. ಭಾಗ್ಯಳನ್ನ ಮನೆಯಿಂದ ಹೊರಗೆ ತಳ್ಳಿ ಇನ್ನು ಮುಂದೆ ನಮ್ಮಿಬ್ಬರಿಗೆ ಸಂಬಂಧವಿಲ್ಲ ಎಂದು ಹೇಳುತ್ತಾನೆ. ನನ್ನ ಮೇಲೆ ಒಂದಲ್ಲ ಒಂದು ದಿನ ಗಂಡನಿಗೆ ಪ್ರೀತಿ ಉಂಟಾಗಬಹುದು ಎಂದು ಕಾಯುತ್ತಿದ್ದ ಭಾಗ್ಯಗೆ ಅವನ ವರ್ತನೆಯಿಂದ ಮನಸ್ಸಿಗೆ ನೋವಾಗಿ ಬಿಟ್ಟಿದೆ. ಭಾಗ್ಯ ಇಲ್ಲದ ಮನೆಯಲ್ಲಿ ನಾನು ಇರುವುದಿಲ್ಲ, ನಾವು ಅವಳ ಜೊತೆ ಹೋಗುತ್ತೇವೆ ಎಂದು ಕುಸುಮ ಧರ್ಮರಾಜ್ ಹೊರಡುತ್ತಾರೆ. ಹೋಗಿ ಹೋಗಿ ಎಷ್ಟು ದಿನಗಳು ನಿಮ್ಮ ಸೊಸೆ ನಿಮ್ಮನ್ನ ನೋಡಿಕೊಳ್ಳುತ್ತಾಳೆ ಅಂತ ನಾನು ನೋಡುತ್ತೇನೆ. ಆದಷ್ಟು ಬೇಗ ನೀವು ವಾಪಸ್ ಬರುತ್ತೀರಾ ಅಂತ ನನಗೆ ಗೊತ್ತು. ಮಕ್ಕಳನ್ನ ಮಾತ್ರ ನಾನು ಕಳುಹಿಸುವುದಿಲ್ಲ ಎಂದು ತಾಂಡವ್ ತನ್ವಿ ತನ್ಮಯ್ ಇಬ್ಬರನ್ನ ಮನೆ ಒಳಗೆ ಕರೆದೊಯ್ಯುವಂತೆ ಶ್ರೇಷ್ಠಗೆ ಹೇಳುತ್ತಾನೆ. ಅವಳನ್ನ ತಡೆಯಲು ಬಂದ ಭಾಗ್ಯಳನ್ನ ದೂರ ತಳ್ಳುತ್ತಾನೆ. ತನ್ಮಯ್ ಶ್ರೇಷ್ಠ ಕೈಗೆ ಕಚ್ಚಿ ತಪ್ಪಿಸಿಕೊಳ್ಳಲು ಪ್ರಯತ್ನವನ್ನ ಮಾಡುತ್ತಾನೆ. ಆಗ ತಾಂಡವ್ ಮಗನಿಗೆ ಹೊಡೆಯಲು ಪ್ರಯತ್ನ ಮಾಡಿದಾಗ ಭಾಗ್ಯ ಅವನನ್ನ ತಡೆಯುತ್ತಾಳೆ. ನನ್ನ ಮಕ್ಕಳನ್ನ ಎಂದಿಗೂ ನಿಮ್ಮಂತವರ ಬಳಿ ಬಿಡುವುದಿಲ್ಲ ಎಂದು ಎಲ್ಲರನ್ನು ಕರೆದುಕೊಂಡು ತವರು ಮನೆಗೆ ಬರುತ್ತಾಳೆ. ತವರು ಮನೆಗೆ ಬರುತ್ತಿದ್ದಂತೆ ಭಾಗ್ಯಗೆ ನೆರೆಹೊರೆಯವರ ಪ್ರಶ್ನೆ ಎದುರಾಗುತ್ತದೆ. ಸಕ್ಕರೆ ಕೇಳುವ ನೆಪದಲ್ಲಿ ಮೂವರು ಮಹಿಳೆಯರು ಭಾಗ್ಯ ಮನೆಗೆ ಬರುತ್ತಾರೆ. ಭಾಗ್ಯ ಅತ್ತೆ ಮಾವ ಎಲ್ಲರೂ ಬಂದಿದ್ದೀರಾ, ಸತಿಲ್ಲದೆ ಪೂಜಾ ಮದುವೆ ಮಾಡಲು ಪ್ರಯತ್ನವನ್ನ ಮಾಡುತ್ತಿದ್ದೀರಾ, ಭಾಗ್ಯ ನಿನ್ನ ಗಂಡ ಎಲ್ಲಿ ಎಂದು ಕೇಳುತ್ತಾರೆ. ಅವನಿಗೆ ಸ್ವಲ್ಪ ಕೆಲಸ ಇತ್ತು, ಆದ್ದರಿಂದ ಅವನು ಬರಲಿಲ್ಲ ಅಂತ ಕುಸುಮ ಹೇಳುತ್ತಾಳೆ. ಬರಲು ಸಾಧ್ಯವಾಗದಿದ್ದರೆ ಪರವಾಗಿಲ್ಲ, ಆದರೆ ಕಾರಿನಲ್ಲಿ ಡ್ರಾಪ್ ಮಾಡಿ ಹೋಗಬಹುದಿತ್ತಲ್ವಾ ಎಂದು ಕೇಳುತ್ತಾಳೆ. ನೀವೆಲ್ಲ ದೊಡ್ಡ ಮನೆತನದವರು, ಆಟೋದಲ್ಲಿ ಬಂದರೆ ಹೇಗಿರುತ್ತೆ ಹೇಳಿ. ಭಾಗ್ಯಗೆ ದೊಡ್ಡ ಕೆಲಸ ಸಿಗುತ್ತದಂತೆ ದುರಹಂಕಾರ ಬಂದಿದೆ, ಅದಕ್ಕೆ ಗಂಡನನ್ನ ಬಿಟ್ಟು ಇಲ್ಲಿಗೆ ಬಂದರೂ ಬಂದಿರಬಹುದು. ಕುಸುಮ ಅವರೇ, ನೀವಾದ್ರೂ ಸೊಸೆಗೆ ಬುದ್ಧಿಯನ್ನ ಹೇಳಬಾರದ? ಯಾವ ವಯಸ್ಸಿನಲ್ಲಿ ಏನಾಗಬೇಕೋ ಅದೇ ಆಗಬೇಕು. ಈ ವಯಸ್ಸಿನಲ್ಲಿ ಸ್ಕೂಲ್ಗೆ ಕಳುಹಿಸೋದು, ಕೆಲಸಕ್ಕೆ ಕಳಿಸೋದು ಮಾಡಿದ್ರೆ ಇದೇ ರೀತಿ ಆಗೋದು ಎಂದು ಮಹಿಳೆಯರು ಕೊಂಕನ್ನ ಮಾತನಾಡಿದ್ದಾರೆ. ಅವರ ಮಾತುಗಳನ್ನ ಕೇಳಿ ಕುಸುಮ ಭಾಗ್ಯ ಕಣ್ಣೀರನ್ನ ಇಟ್ಟಿದ್ದಾರೆ. ಸುನಂದ ಇವಳಿಗೆ ಮಣಿ ತಂದು ನೀವು ಸಕ್ಕರೆ ಕೇಳುವಂತಹ ನೆಪದಲ್ಲಿ ನಮ್ಮ ಮನೆ ವಿಚಾರ ತಿಳಿದುಕೊಳ್ಳಲು ಪ್ರಯತ್ನವನ್ನ ಮಾಡುತ್ತಿದ್ದೀರಾ. ಅವನ ಗಂಡ ಯಾರೋ ಬೇರೆ ಹೆಣ್ಣಿನ ಹಿಂದೆ ಹೋದರೆ ನನ್ನ ಮಗಳು ಅವರ ಅತ್ತೆ ತಾನೇ ಏನು ಮಾಡುವುದಕ್ಕೆ ಸಾಧ್ಯ? ನಮ್ಮ ಮನೆಯ ವಿಚಾರ ನಿಮಗೇಕೆ? ಈಗಲೇ ಇಲ್ಲಿಂದ ಹೋಗದಿದ್ದರೆ ಎಲ್ಲರನ್ನೂ ಸಾಯಿಸುತ್ತೇನೆ ಎಂದು ಹೆದರಿಸುತ್ತಾಳೆ. ಸುನಂದಾಗೆ ಹೆದರಿ ನೆರೆಮನೆಯ ಮಹಿಳೆಯರು ಅಲ್ಲಿಂದ ಹೋಗುತ್ತಾರೆ. ಇತ್ತ ಎಲ್ಲರೂ ಮನೆಯಿಂದ ಹೊರ ಹೋಗಿದ್ದಕ್ಕೆ ಶ್ರೇಷ್ಠ ಖುಷಿಯಾಗುತ್ತಾಳೆ. ಈ ಮನೆ ಕಟ್ಟಿಸುವಾಗ ಇಂಟೀರಿಯರ್ ಡಿಸೈನ್ ಮಾಡಿಸಿದ್ದಕ್ಕೂ ಸಾರ್ಥಕವಾಯಿತು. ಈಗ ಯಾರ ಭಯವೂ ಇಲ್ಲದೆ ನಾನು ಈ ಮನೆಯಲ್ಲಿ ಇರಬಹುದು. ಮೊದಲು ಮನೆಯಿಂದ ಬೇಡದ ಸಾಮಗ್ರಿಗಳನ್ನು ಎಸೆದು ನನಗೆ ಇಷ್ಟ ಬಂದಂತೆ ಬದಲಿಸಿಕೊಳ್ಳಬೇಕು ಎಂದುಕೊಳ್ಳುತ್ತಾಳೆ. ಭಾಗ್ಯ ತಾಂಡವ್ಗೆ ಚಾಲೆಂಜ್ ಮಾಡಿದಂತೆ ಸಂಸಾರದ ಎಲ್ಲ ಜವಾಬ್ದಾರಿಯನ್ನ ಹೊರಲಿದ್ದಾಳ. ಶ್ರೇಷ್ಠ ಜೊತೆಗೆ ತಾಂಡವ್ ಸಂತೋಷದಿಂದ ಇರುತ್ತಾನ ಎಂಬುದನ್ನ ಮುಂದಿನ ಎಪಿಸೋಡ್ಗಳಲ್ಲಿ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.